ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು ನಾನು ಅಪಾನ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮುದ್ರೆಯಿಂದ ತುಂಬಾನೇ ಪ್ರಯೋಜನ ಸಿಗುತ್ತೆ ಸ್ನೇಹಿತರೆ. ನಾನು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀನಿ. gastric ಅಸಿಡಿಟಿ, ಅಜೀರ್ಣ ಸಮಸ್ಯೆ, ಈಗಂತೂ ಇದು ಎಲ್ಲರನ್ನೂ ಸರ್ವೇ ಸಾಮಾನ್ಯವಾಗಿ ಕಾಡುವಂತಹ ಸಮಸ್ಯೆ. ಹೊಟ್ಟೆ ಉಬ್ರಿಸ್ಕೊಂಡಂಗಾಗೋದು, ತಿಂದಿದ್ದು ಜೀರ್ಣ ಆಗದೆ ಇರುವಂತದ್ದು, ಎದೆ ಉರಿ, ಹುಳಿ ತೇಗು, ಈ ರೀತಿ ಎಲ್ಲ ಬರ್ತಿರುತ್ತೆ ಅಲ್ಲ. ಇದು ನಿವಾರಣೆ ಆಗ್ಬೇಕು ಅಂದ್ರೆ ನೀವು ಅಪಾನ ಮುದ್ರೆಯನ್ನ ಮಾಡ್ಬೇಕು. ಇನ್ನು ತುಂಬಾ ಜನಕ್ಕೆ ಪೈಲ್ಸ್ ಸಮಸ್ಯೆ ಇರುತ್ತೆ, ಮಲ ವಿಸರ್ಜನೆ ಅಥವಾ ಮೂತ್ರ ವಿಸರ್ಜನೆಯಲ್ಲಿ ತೊಂದರೆಗಳಿರುತ್ತೆ. ಈ ರೀತಿಯ ಸಮಸ್ಯೆ ಇರೋರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಬಹುದು. ತುಂಬಾ ಜನಕ್ಕೆ ಕಾನ್ಸ್ಟಿಪೇಷನ್ ಇರುತ್ತೆ, ಸರಿಯಾಗಿ ಮಲ ವಿಸರ್ಜನೆ ಆಗ್ತಿರೋದಿಲ್ಲ, ಪೈಲ್ಸ್ ಸಮಸ್ಯೆ ಇರುತ್ತೆ. ಅಂತವರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಜವಾಗ್ಲೂ ಸ್ನೇಹಿತರೆ ಅದ್ಭುತ ಪ್ರಯೋಜನವನ್ನ ಪಡ್ಕೊಳ್ತೀರಾ, ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಹಾಗೆ ಇದು ಕಿಡ್ನಿಗೆ ತುಂಬಾನೇ ಒಳ್ಳೆಯ ಒಂದು ಮುದ್ರೆ ಅಂತಾನೆ ಹೇಳ್ಬೋದು. ಕಿಡ್ನಿಯ ಕಾರ್ಯನಿರ್ವಹಣೆಗೆ ಇದು ತುಂಬಾ ಸಹಾಯ ಮಾಡುತ್ತೆ. ಕಿಡ್ನಿಯ ಆರೋಗ್ಯ ಚೆನ್ನಾಗಿರ್ಬೇಕು ಅಂತನ್ನೋರು ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ಇನ್ನು ಮಧುಮೇಹಿಗಳಂತೂ ಇದನ್ನ ಮಾಡ್ಲೇಬೇಕು. ನಿಮ್ಗೇನಾದ್ರೂ ಶುಗರ್, ಡಯಾಬಿಟೀಸ್ ಇದ್ರೆ ಅಪಾನ ಮುದ್ರೆಯನ್ನ ನೀವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಸ್ನೇಹಿತರೆ, ಶುಗರ್ ಇಂದ, ಡಯಾಬಿಟೀಸ್ ಇಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಜೊತೆಗೆ ನಿಮ್ಮ ಶುಗರ್ ಲೆವೆಲ್ ಅನ್ನ ಇದು ಮೇಂಟೈನ್ ಮಾಡುತ್ತೆ. ನಿಮ್ಮ ಅಂದ್ರೆ ಶುಗರ್ ಲೆವೆಲ್ ಜಾಸ್ತಿ ಆಗೋದಿಲ್ಲ. ತುಂಬಾ ಜನ ಯಾರಿಗೆ ಮಧುಮೇಹ ಇರುತ್ತೋ ಅಂತವ್ರು ತುಂಬಾ ಜನ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ನಿಮ್ಗೆ ವಿಷಯ ಗೊತ್ತಿಲ್ಲ ಅಂದ್ರೆ ಇವತ್ತಿಂದನೇ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಿ. ಟ್ರಾವೆಲ್ ಮಾಡ್ಬೇಕಾದ್ರೆ, ಟಿವಿ ನೋಡ್ಬೇಕಾದ್ರೆ ಅಥವಾ ವಾಕ್ ಮಾಡ್ಬೇಕಾದ್ರೂ ಕೂಡ ಈ ಮುದ್ರೆಯನ್ನ ನೀವು ಮಾಡ್ಬೋದು. ಅಪಾನ ಮುದ್ರೆಯನ್ನ ಯಾರು ಮಧುಮೇಹಿಗಳಿರ್ತಾರೋ ಅವ್ರು ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾನೇ ಒಳ್ಳೇದು. ಹಾಗೆ ವಾಕರಿಕೆ, ಬಿಕ್ಕಳಿಕೆ ಈ ರೀತಿಯ ಸಮಸ್ಯೆಯನ್ನ ಕೂಡ ನಿವಾರಣೆ ಮಾಡುತ್ತೆ. ಕೆಲವ್ರಿಗೆ ಬಿಕ್ಕಳಿಕೆ ಶುರುವಾಗ್ಬಿಟ್ರೆ ನಿಲ್ಲೋದೇ ಇಲ್ಲ, ಏನೇ ಮೆಡಿಸಿನ್ಸ್ ತಗೊಂಡ್ರು ಸ್ಟಾಪ್ ಆಗೋದಿಲ್ಲ ಅಂತವ್ರನ್ನ ಕೂಡ ನಾವು ನೋಡಿರ್ತೀವಿ ಅಲ್ವಾ. ಬಿಕ್ಕಳಿಕೆ, ವಾಕರಿಕೆ ಬರುವಂತದ್ದು ಈ ಸಮಸ್ಯೆಯನ್ನ ಕೂಡ ನಿವಾರಣೆ ಆಗತ್ತೆ. ಅಜೀರ್ಣದಿಂದ, gastric ಇಂದ ಹೊಟ್ಟೆ ನೋವು ಬಂದಿದ್ರೆ ಅದು ಕೂಡ ನಿವಾರಣೆ ಆಗತ್ತೆ. ಹಾಗೆ ಗರ್ಭಿಣಿ ಮಹಿಳೆಯರಿಗೆ ಇದು ತುಂಬಾನೇ ಪ್ರಯೋಜನಕಾರಿ. ಗರ್ಭಿಣಿ ಮಹಿಳೆಯರು 8ನೇ ತಿಂಗಳಿಂದ ಈ ಒಂದು ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ 30 ನಿಮಿಷಗಳ ಕಾಲ, ದಿನಕ್ಕೆ 30 ನಿಮಿಷಗಳ ಕಾಲ ಗರ್ಭಿಣಿ ಮಹಿಳೆಯರು ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಸರಾಗವಾಗಿ ಯಾವುದೇ ರೀತಿಯ ನೋವಿಲ್ದಂತೆ ಡೆಲಿವರಿ ಆಗತ್ತೆ. ಅದಕ್ಕೆ ಎಲ್ಲಾ ಗರ್ಭಿಣಿ ಮಹಿಳೆಯರು ಇದನ್ನ ಮಾಡ್ಬೋದು. ಹಿಂದಿನ ಕಾಲದಲ್ಲೆಲ್ಲ ತುಂಬಾ ಜನ ಗೊತ್ತಿರೋರು ಮಾಡ್ತಿದ್ರಂತೆ ಈ ಒಂದು ಮುದ್ರೆಯನ್ನ, ಡೆಲಿವರಿ ಟೈಮಲ್ಲಿ ಪೇಯ್ನ್ ಇಲ್ದಂಗೆ ಡೆಲಿವರಿ ಆಗ್ಲಿ ಅಂತ. ಹಾಗೆ ಹಲ್ಲು ನೋವು ಬಂದಾಗ ಕೂಡ ಈ ಮುದ್ರೆಯನ್ನ ಹಾಕೊಂಡ್ರೆ ಹಲ್ಲು ನೋವು ಕೂಡ ನಿವಾರಣೆ ಆಗತ್ತೆ. ನೋಡಿ ಎಷ್ಟೆಲ್ಲಾ ಪ್ರಯೋಜನ ಇದೆ ಅಂತ. ಡಯಾಬಿಟೀಸ್ ಇರೋರು ಇದನ್ನ ಮಿಸ್ ಮಾಡದೆ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ. ನೀವೇನಾದ್ರೂ ವಾಕ್ ಹೋಗ್ತಿದ್ರೆ ಅಂತ ಟೈಮಲ್ಲಿ ಕೂಡ ವಾಕ್ ಮಾಡ್ಬೇಕಾದ್ರೆ ಈ ಮುದ್ರೆಯನ್ನ ಹಾಕೊಂಡು ನೀವು ವಾಕ್ ಮಾಡ್ಬೋದು. ನಿಮ್ಮ ಮಧುಮೇಹ ನಿಯಂತ್ರಣಕ್ಕೆ ಬರುತ್ತೆ ಸ್ನೇಹಿತರೆ. ನಿಮ್ಮ ಕಿಡ್ನಿ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನೀವು ತಿಂದಂತ ಆಹಾರ ಸರಿಯಾಗಿ ಜೀರ್ಣ ಆಗತ್ತೆ. ನೀವು ತಿಂದಂತ ಆಹಾರದಲ್ಲಿನ ಪೋಷಕಾಂಶಗಳನ್ನ ನಿಮ್ಮ ದೇಹ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾವ ರೀತಿ ಈ ಮುದ್ರೆಯನ್ನ ಮಾಡೋದು ಅಂದ್ರೆ ನೋಡಿ, ನಿಮ್ಮ ಹೆಬ್ಬೆರಳಿಗೆ ನಿಮ್ಮ ಮಧ್ಯದ ಬೆರಳು ಮತ್ತೆ ಉಂಗುರದ ಬೆರಳು ನೋಡಿ, ಹೆಬ್ಬೆರಳಿಗೆ ಮಧ್ಯದ ಬೆರಳು ಮತ್ತೆ ಉಂಗುರದ ಬೆರಳು ನೋಡಿ, ಈ ಮೂರು ಬೆರಳನ್ನ ಈ ರೀತಿ ಇಟ್ಕೋಬೇಕು. ಇನ್ನು ಉಳಿದ ಎರಡು ಬೆರಳು ಈ ರೀತಿ ನೇರವಾಗಿರ್ಲಿ. ಈ ರೀತಿ ವಾಕ್ ಮಾಡ್ಬೇಕಾದ್ರೂ ಕೂಡ ಮಾಡ್ಬೋದು, ಟಿವಿ ನೋಡ್ಬೇಕಾದ್ರೆ, ಟ್ರಾವೆಲ್ ಮಾಡ್ಬೇಕಾದ್ರೂ ಕೂಡ ಮಾಡಬಹುದು. ಧ್ಯಾನ ಮಾಡ್ತಿರ್ತೀರಾ, ಮೆಡಿಟೇಷನ್ ಮಾಡ್ತೀರಾ ಅಂದ್ರೆ ಅಂತ ಟೈಮಲ್ಲಿ ಕೂಡ ಮಾಡಿ. ಪ್ರಾಣಾಯಾಮ ಮಾಡ್ಬೇಕಾದ್ರೂ ಕೂಡ ಈ ಮುದ್ರೆಯನ್ನ ಹಾಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಬೋದು ಸ್ನೇಹಿತರೆ. ದಿನಕ್ಕೆ 45 ನಿಮಿಷ ಮಾಡಿ. ಒಂದೇ ಸಲ 45 ನಿಮಿಷ ಕೂತ್ಕೊಂಡು ಮಾಡೋದಕ್ಕಾಗಲ್ಲ ಅಲ್ಲ. ಬೆಳಗ್ಗೆ 15 ನಿಮಿಷ, ಸಂಜೆ 15 ನಿಮಿಷ, ಮಧ್ಯಾಹ್ನ 15 ನಿಮಿಷ ಈ ರೀತಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಅಜೀರ್ಣ ಸಮಸ್ಯೆ ಇರೋರು ಊಟ ಆಗಿದ ನಂತರ ನೀವು ಪ್ರಾಕ್ಟೀಸ್ ಮಾಡಿ, ಅಜೀರ್ಣ ಸಮಸ್ಯೆ ನಿವಾರಣೆ ಆಗುತ್ತೆ. ನೀವು ತಿಂದಂತ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, gastric ಸಮಸ್ಯೆ ನಿವಾರಣೆ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿ ಆಗೋಣ. Thank you.